Hi friends, good morning, welcome to Pavithra's beauty vlog. ಇವತ್ತು ಟೈಮು ನಿನ್ನೆ ಹೇಳ್ದೆ ನಾನು ನಿಮಗೆ 5 ಗಂಟೆಗೆಲ್ಲ ಹೊರಟ್ಬಿಡ್ಬೇಕು ಅಂತ. ನಂಗೆ ಗೊತ್ತೋದಾಗಲ್ಲ ಅಂತ. ನಾವು 4:30ಗೆ ಎದ್ವಿ, 3 ಜನ 4 ಜನ ರೆಡಿ ಆಗೋಷ್ಟ್ರೊಳಗೆ 7 ಆಗಿಬಿಟ್ಟಿದೆ. ಸೊ ಇವಾಗ ರೆಡಿ ಆಗಿದ್ದೀವಿ, 6:40 ಏನೋ ಆಗಿದೆ.
ಸರ್.
ಸರಿ ಹೋಗ್ಬಿಡೋಣ ಅಂತ. ಹಾಗೆ ನಿಮಗೆ ಹೇಳ್ಬಿಡ್ತೀನಿ ಮೊದಲೇ ಏನು ಅಂತ. ಇವತ್ತಿನ ಸ್ಪೆಷಲ್ ಡೇ ನನ್ನ ಹಸ್ಬೆಂಡ್ ಬರ್ತ್ಡೇ. ಸೊ ಅದಕ್ಕೋಸ್ಕರ ಅವ್ರಿಗೆ ಸರ್ಪ್ರೈಸ್ ಸೆಲೆಬ್ರೇಷನ್ ಮಾಡೋಣ ಅಂತ ಅವ್ರಿಗಿಷ್ಟ ಆಗಿರೋ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ, ಓಕೆನಾ? ಇದು ಅವ್ರಿಗೂ ಕೂಡ ಸರ್ಪ್ರೈಸ್, ಬಟ್ ನಿನ್ನೆ ಗೊತ್ತಾಗಿರೋದು ಅವ್ರಿಗೆ, ಓಕೆ? ಸುಮ್ಮನೆ ಜಸ್ಟ್ ಒಂದು ನಮ್ಮ ಕೈಲಿ ಆದಷ್ಟು ಅವ್ರನ್ನ ಖುಷಿ ಪಡಿಸೋದಕ್ಕೋಸ್ಕರ ಒಂದು ಸರ್ಪ್ರೈಸ್ ಬರ್ಡೇ ಸೆಲೆಬ್ರೇಷನ್ ಅಷ್ಟೇ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ, ಹೇಗೆ ಹೋಗುತ್ತೆ ಅಂತ ನೋಡೋಣ, ಓಕೆನಾ? ಸೊ ಬನ್ನಿ. ಜಸ್ಟ್ ಪೂಜೆ ಎಲ್ಲ ಆಯಿತು. ನಮ್ಮ ಗೌಡ್ರು ನೋಡಿ ಕುಂಕುಮ ಇಕ್ಕೊಂಬಿಟ್ಟು ರೆಡಿ.
ಬಿಳಿ.
ಸೊ ಬರ್ಡೇ ಇರೋರ್ನೇ ತೋರಿಸಿಲ್ಲ ಅಂದರೆ ಹೆಂಗೆ? ತಲೆ ಬಾಚ್ಕೋಬೇಕಾಗಿತ್ತು. ನಮ್ಮ ಮನೆಯವ್ರಿಗೆ ಒಂದು ಅಭ್ಯಾಸ ಇಲ್ಲ ಅಂದರೆ ಅದು ತಲೆ ಬಾಚಲ್ಲ.
ಯಾವತ್ತೂ ಭಾಷಣ ಇಲ್ಲ, ನಾನು ಯಾವತ್ತೂ ಭಾಷಣ ಆಗಿಲ್ಲ.
ಹಾಂ, ಬಾಚಬೇಕು ಸಿನಿ.
ಇಲ್ಲ, ಯಾಕೆಂದರೆ ಮಿಲ್ಟ್ರಿಲಿ ಶಾರ್ಟ್ ಕಟ್ ಮಾಡಿದ್ರಲ್ಲ, ಸೊ ನಮ್ಮ ಭಾಷೆನ ಅವಶ್ಯಕತೆ ಇರಲ್ಲ.
ಮಿಲ್ಟ್ರಿ ಮುಗೀತಲ್ಲ, ಇವಾಗಾದರೂ ಬಾಚ್ಕೋಬೇಕು. ಈಗ ಅದೇ ಅಭ್ಯಾಸ ಕಂಟಿನ್ಯೂ ಆಗಿಬಿಟ್ಟಿದೆ.
ಯಾವಾಗಲೂ ಜೀರೋ ಕಟ್ಟಿಂಗು, ಸೊ ಅಭ್ಯಾಸ ಇಲ್ಲ.
ಹಾಂ, ನಮ್ಮ ಮನೇಲಿ ಯಾವಾಗಲೂ ತಲೆಗೆ ಒಂದು ಬಾಚಣಿಗೆ ತೊಗೊಂಡು ತಲೆ ಬಾಚ್ಕೊಳ್ಳೋದಿಲ್ಲ, ಯಾಕೆಂದರೆ ಆರ್ಮಿಯಲ್ಲಿ ಆ ಥರ. ಸೊ ಪ್ರಗತಿನೂ ರೆಡಿ.
ಕೂಚೋ.
ಆಲ್ಮೋಸ್ಟ್ ಒಂದೇ ಥರ ಡ್ರೆಸ್ ಸಿಕ್ಕಿಲ್ಲ ನನಗೆ, ಅದಕ್ಕೋಸ್ಕರ ಒಂಚೂರು ಸಿಮಿಲರಾಗಿ ಮ್ಯಾಚ್ ಆಗುವಂಥದ್ದು ಎಲ್ಲರೂ ಕೂಡ.
ಅದು ಎಲ್ಲರೂ.
ಬಟ್ ಇವರು ಸ್ವಲ್ಪ ಡಾರ್ಕ್ ಆಗಿಬಿಟ್ರು, ಬರ್ತಡೇ ಅಲ್ವಾ, ಹೈಲೈಟ್ ಆಗಿರಲಿ ಅಂತ.
ಇದೆಯಾ ತುಪ್ಪ?
ಟೈಮ್ ಆಗೋಯ್ತು, ನಾವಿನ್ನೂ ಹೋಗಿ ಅಲ್ಲಿ ನಮ್ಮ ಮನೇಲಿ ಇವಾಗ ವಿಡಿಯೋ ಕ್ಲಿಪ್ ತೆಗೆದು ನೋಡಿಬಿಟ್ಟು ಆಮೇಲೆ ತೊಗೊಂಡೋಗ್ತಾ ಇವಾಗ ಹೋಗಿದಾರಲ್ಲಿ ತಲೆ ಬಾಚ್ಕೊಂಡೇ ಬಿಡ್ತೀನಿ ಅಂತ. ಝೀರೋ ಕಟ್ಟಿಂಗ್ ಕತೆ ಎಲ್ಲ ಮುಗೀತಲ್ಲ. ಬೆಳಗ್ಗೆ ಅಷ್ಟು ಬೇಗ ಎದ್ದೇಳ್ತೀವಾ ಅಂತ ಅಂದ್ಕೊಂಡ್ವಿ ನಾವು. 11:30 12 ಗಂಟೆ ಆಗೋಗಿತ್ತು ಮಲಗೋಷ್ಟ್ರೊಳಗೆ. ಪ್ರಗತಿ 4 ಗಂಟೆ 4:30ಗೆಲ್ಲ ಎದ್ಬಿಟ್ಟು ಎಲ್ಲರನ್ನೂ ಎಬ್ರಿಸಿ ಆಮೇಲೆ ನಾವೆಲ್ಲ ರೆಡಿ ಆಗಿದ್ದು. ನಾನು ನಿಜವಾಗ್ಲೂ ಹೋಗೋಕ್ಕಾಗಲ್ಲ ಅಷ್ಟೊತ್ತಿಗೆ ಅಂತ ಅಂದ್ಕೊಂಡಿದ್ದೆ. ನೋಡಿದ್ರೆ ಇಡೀ ದಿನ ರಾತ್ರಿ ಪ್ರಗತಿ ನಿದ್ದೆ ಮಾಡಿಲ್ಲ. ಅಷ್ಟು ಎಕ್ಸೈಟ್ಮೆಂಟು, ಅಷ್ಟು ಖುಷಿ ಪ್ರಗತಿಗೆ. ಆ ಖುಷಿ ಹೇಳೋದಕ್ಕೆ ಆಗೋದಿಲ್ಲ, ಅಷ್ಟು ಖುಷಿ ಪಡ್ತಾಯಿದ್ರು. ನಾವು ಇಲ್ಲಿ ಬೆಂಗಳೂರಲ್ಲಿ ಈ ಥರ ಇದ್ದು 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 ಆ ಥರ ಒಂದು ಇಮ್ಯಾಜಿನೇಷನ್ ಅಂದ್ರೇ ಅವ್ರಿಗೊಂಥರ ಖುಷಿ ಅಲ್ವಾ. ಸರಿ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಅಷ್ಟೊತ್ತಿಗೆ ಅಷ್ಟು ದೂರ ಹೋಗ್ತಾ ಇದ್ದೀವಿ ಅಂತ ಹೇಳಿ ದೇವರ ಹಾಡುಗಳನ್ನ ಕೇಳೋದಕ್ಕೆ ನನಗೆ ಇಷ್ಟ ಆಗುತ್ತೆ, ಸಹಸ್ರನಾಮ ಆ ಥರ. ಸೊ ಅದನ್ನು ಹಾಕ್ಕೊಂಡು ಹೊರಟ್ವಿ. ಪ್ರಗತಿ ಫುಲ್ಲು ನಿದ್ದೆ. ಸೊ ಅದಕ್ಕೆ ನಾವೇ ಹೋಗ್ಬಿಟ್ಟು ಅಲ್ಲಿ ಕೇಕ್ ತೊಗೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಚೆನ್ನಾಗಿರೋದು. ಹಾಂ, ಹೋಲ್ ಕೇಕ್ ಸಿಗುತ್ತಾ?
ಕೇಕ್ ಇದು.
ಸೊ ಕೇಕ್ ತರಕ್ಕೆ ಅಂತ ಹೋದ್ವಿ, ಎದ್ಬಿಟ್ಟ? ಇಲ್ಲ, ಅಲ್ಲಿ ಕೇಕ್ ಸಿಗ್ಲಿಲ್ಲ. ಸರಿ ಮುಂದೆ ನೋಡಿ, ಅಲ್ಲಿ ರೈನ್ಬೋ ಅಂತ ಇದೆ, ಅಲ್ಲಿ ಸಿಗುತ್ತೆ ಅಂತ ಅಂದ್ರು. ಸರಿ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನಾವು ನಿನ್ನೆ ಮರ್ತ್ಬಿಟ್ವಿ, ಯಾರಿಗಾದ್ರೂ ಹೇಳ್ಬೇಕಾಗಿತ್ತೇನಲ್ಲ ಮೊದಲೇ ಬುಕ್ ಮಾಡಿ. ನೋ ಸಿಗತ್ತೆ ನಡಿ.
ಬೇರೆ ಅಷ್ಟೊತ್ತಿಗೆ ಅಷ್ಟೊತ್ತಿಗೆ ಸಿಗಲ್ಲ, ತಂದಿಕ್ಕಬೇಕಾಯ್ತು ಒಂದು ತಗೊಂಡಿದ್ದು.
ಅದೇ ನೈಟೇ ತರಬೇಕಾಯ್ತು ಅಥವಾ ನಿನ್ನೆ. ನಮ್ಮ ಪ್ಲ್ಯಾನಲ್ಲಿ ಕೇಕ್ ಕಟಿಂಗ್ ಕೂಡ ಇತ್ತು, ಆದರೆ ಮರ್ತು ಬಿಟ್ವಿ ನಾವು ಸಂಜೆನೇ ಆ ಕೇಕನ್ನು ಆರ್ಡರ್ ಮಾಡಬೇಕು ಅಂತ. ಒಂಥರ ಸರ್ಪ್ರೈಸ್ ಸರ್ಪ್ರೈಸ್ ಅಂತ. ಆಮೇಲೆ ನನ್ನ ಮಗಳು ಕೂಡ ಕೇಳಿದ್ದು, ಕೇಕ್ ಎಲ್ಲಿ ತೊಗೊಳೋದು ಮಮ್ಮಿ ಅಂತ ಹೇಳ್ಬಿಟ್ಟು. ನಾನು ಈ ಕ್ರೀಮ್ ಕೇಕು ಇದೆಲ್ಲ ನಿಜವಾಗ್ಲೂ ನಂಗೆ ಇಷ್ಟ ಆಗೋದಿಲ್ಲ. ಸರಿ ಹನಿ ಕೇಕ್ ಮಾಡಿಸ್ಕೊಂಡು ಬಿಡೋಣ ಈ ಸರಿ, ಅದರೊಳಗೆ ಜಾಸ್ತಿ ಕ್ರೀಮೆಲ್ಲ ಹಾಕೋದಿಲ್ಲ, ಮಕ್ಳಿಗೆ ಕೊಡೋದಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಅಂತ ಹನಿ ಕೇಕಿಗೆ ಪ್ಲ್ಯಾನ್ ಮಾಡಿದ್ವಿ. ಆದರೆ ಅವ್ರು ಹೇಳಿದರು, ನೀವು ಮುಂಚೆನೇ ಬುಕ್ ಮಾಡಬೇಕಾಗಿತ್ತು, ಇವಾಗ ಎಲ್ಲಿ ಸಿಗುತ್ತೆ ನಿಮ್ಗೆ ಇಷ್ಟೊತ್ತಿನಲ್ಲಿ, ಒಂದು ಅರ್ಧ ಗಂಟೆನಾದರೂ ಟೈಮ್ ಕೊಡಿ ಅಂತ. ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿದೆ, ಇನ್ನು ಅರ್ಧ ಗಂಟೆ ಅಲ್ಲೇ ಟೈಮ್ ವೇಸ್ಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಸರಿ ಒಂದು 2-3 ಬೇಕ್ರಿ ಎಲ್ಲ ನೋಡ್ಕೊಂಡು ಹೋದ್ವಿ, ನಮಗೆಲ್ಲೂ ಸಿಗಲಿಲ್ಲ. ಕೊನೇಲಿ ಒಂದು ಶಾಪಲ್ಲಿ ಮಾತ್ರನೇ ರೆಡಿ ಇತ್ತು. ಐಸ್ ಕೇಕ್ ಇತ್ತು ಮತ್ತು ನಾರ್ಮಲ್ ಕೇಕ್ ಇತ್ತು. ಐಸ್ ಕೇಕ್ ಇಲ್ಲಿಂದ ಅಲ್ಲಿಗೆ ತೊಗೊಂಡೋಗೋ ತನಕ ಇರೋದೇ ಇಲ್ಲ, ಅದು ಫ್ರಿಜ್ಜಲ್ಲಿ ಇರಬೇಕಲ್ವ. ಸೊ ಹಾಗಾಗಿ ನಾವು ಬೇಡ, ನಾರ್ಮಲ್ ಕೇಕ್, ಬ್ರೆಡ್ ಕೇಕ್ ಬರುತ್ತಲ್ಲ, ಕ್ರೀಮ್ ಗಟ್ಟಿ ಕ್ರೀಮ್ ಇರುತ್ತಲ್ಲ, ಆ ಥರದ್ದು ಒಂದು ಕೇಕನ್ನು ತೊಗೊಂಡ್ವಿ. ಮತ್ತು ಅಲ್ಲಿ ಏನೋ ಹೊಸ್ದಾಗಿ ಶಾಪ್ ಓಪನ್ ಆಗಿತ್ತಂತೆ, ಮಯೂರ ಅಂತ ಆ ಶಾಪ್ ಹೆಸರು. ಅಲ್ಲಿ 200 ಮೇಲೆ ಏನಾದರೂ ತೊಗೊಂಡವ್ರಿಗೆ ಒಂದು ಕೂಪನ್ ಕೋಡ್ ಕೊಡ್ತಾರೆ. ಕೂಪನ್ ಕೋಡ್ ಅಂತಂದರೆ ನಮ್ಮ ನಂಬರು ನಮ್ಮ ಹೆಸ್ರನ್ನ ಬರೆದ್ಬಿಟ್ಟು ಆ ಬಾಕ್ಸಲ್ಲಿ ಹಾಕೋದು. ಅಲ್ಲಿ ಒಂದಿಷ್ಟು ಏನು ಅಂತ ಹೇಳ್ತಾರೆ, ಲಕ್ಕಿ ವಿನ್ನರ್ ಅಂತ ಸ್ಕೂಟಿ ಇತ್ತು, TV ಇತ್ತು, ಮಿಕ್ಸಿ, ಐರನ್ ಬಾಕ್ಸ್, ಈ ಥರ ಒಂದು 10 ಜನ 10 ಲಕ್ಕಿ ವಿನ್ನರ್ಸ್ಗೆ 10 ಗಿಫ್ಟ್, ಫಸ್ಟು ಸೆಕೆಂಡ್ ಥರ್ಡ್ ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಕೂಡ ಅದರಲ್ಲಿ ಒಂದು ಹೆಸರು ಬರೆದು ಹಾಕಿದ್ರು, 2 ಚೀಟಿ ಕೊಟ್ಟರು. ನಾನು ಇದೆಲ್ಲ ಬೇಡ ಅಂತ ಹೇಳ್ತಾ ಇದ್ದೆ. ನಮ್ಮ ಮನೆಯವ್ರು ಇಲ್ಲ ಬಿಡು, ಲಕ್ಕಿದ್ರೆ ಬಂದರೆ ಬರುತ್ತೆ, ಇಲ್ಲಾಂದರೆ ಬೇಡ, ಸುಮ್ಮನೆ ಬರೆಯೋದಕ್ಕೇನು ಕಷ್ಟ ಅಂತ ಹೇಳ್ಬಿಟ್ಟು ಬರೆದ್ಬಿಟ್ಟು ಅಲ್ಲಿ ಸ್ಕೂಟಿ ಕಾಣಿಸ್ತಾ ಇದೆಯಲ್ಲ, ಆ ಸ್ಕೂಟಿ ಸಹ ಇದೆ ಫಸ್ಟ್ ವಿನ್ನರ್ಗೆ, ಆ ಥರ ಏನೋ ಕೊಟ್ಟಿದ್ರು. ಇದೆಲ್ಲ ಬಂದುಬಿಟ್ಟು ಬಿಸ್ನೆಸ್ ಟೆಕ್ನಿಕ್ ಅವ್ರಿಗೆ ಗೊತ್ತಿರತ್ತಲ್ವ. ಆಮೇಲೆ ಅಲ್ಲಿ ಏನು ಇದರಲ್ಲಿ ನೋಡಿದ್ರಲ್ಲ, ಗೊಂಬೆ ಇತ್ತಲ್ಲ, ಆ ಗೊಂಬೆ ಬೇಕು ಅಂತ ಅವ್ನು ಅಲ್ಲೇ ಮಲ್ಕೊಂಡ್ಬಿಟ್ಟ, ಅದೊಂದು ಕೊಡಿಸಿದ್ರು. ಸೊ ಎಲ್ಲ ತೊಗೊಂಡು ಹೊರಟ್ವಿ.
ಫಿಫ್ತು ಫೋರ್ತ್ ಎಲ್ಲ ಬೇಡ.
ಸೊ ನಮ್ಮ ಮನೇಲಿ ಕೂಪನ್ ಕೋಡ್ ಬರ್ಬಿಟ್ಟು ಹಾಕ್ಬಿಟ್ಟು ಬಂದಿದ್ದಾರೆ. ಲಕ್ ಇದ್ರೆ ನಮಗೂ ಕೂಡ ಸಿಗುತ್ತೆ ಸ್ಕೂಟಿ ಅಂತ ಅಲ್ವಾ.
ಹ್ಞೂ.
ಅದು ಡಬ್ಬ ಬಂದ್ಬಿಟ್ಟು ನಮ್ಮ ಪ್ರೀತಮ್ಗಿಂತ ಹೈಟ್ ಇದೆ, ಇಷ್ಟು ಹೈಟ್ ಡಬ್ಬ ಇಟ್ಟಿದ್ದಾರೆ. ಅದ್ರೊಳಗೆ ಎಷ್ಟು ಸಾವಿರ ಜನ ಬಂದು ಕಾರ್ಡ್ ಹಾಕ್ಬೋದು. ಸೊ ಲಕ್ ಇದ್ರೆ ಸಿಗಲಿ.
ಆ್ಯಕ್ಚುಲಿ ಹೊಸ್ದಾಗಿ ಓಪನ್ ಮಾಡಿದ್ದಾರೆ ಬೇಕ್ರಿ.
ಹಾಂ, ಒಂಥರ ಆಫರ್ ಇಟ್ಟಿದ್ದಾರೆ.
ಸೊ ಅದು ಒಂಥರ ಕೊಡ್ತಾರೆ ಅಷ್ಟೇ, ಕಸ್ಟಮರ್ ಅಟ್ರಾಕ್ಟ್ ಮಾಡೋಕೆ ಸ್ವಲ್ಪ ಇದು ಮಾಡುತ್ತೆ.
ಅಟ್ರ್ಯಾಕ್ಟ್ ಮಾಡೋದಕ್ಕೆ ಏನೇನೆಲ್ಲ ತಲೆ ಉಪಯೋಗಿಸ್ತಾರೆ ನೋಡಿ. ನಾವಿವಾಗ ಇರೋದು ಎಲ್ಲಿ ಗೊತ್ತಾ? ಹೆಸರುಘಟ್ಟ ಅಲ್ಲ.
ಹ್ಞೂ.
ನಮ್ಮ ಮನೆಯಲ್ಲಿ ಎಲ್ಲಿಂದ ಬಳಸ್ಕೊಂಡು ಎಲ್ಲಿಗೆ ಬಂದಿದ್ದಾರೆ ನೋಡಿ, ಒಂದು ಮಶ್ರೂಮ್ಗೋಸ್ಕರ.
ಇಲ್ಲ ಇಲ್ಲ, ಎಲ್ಲಿಗೂ ಬಳಸ್ಕೊಂಡು ಹೋಗ್ತಿಲ್ಲ.
ಹಾಂ,
ಅಂದಿವೆ ಇವು ಅದೇ ರೋಡಲ್ಲಿ, ನಮ್ಮೂರು ರೋಡಲ್ಲೇ ಇರೋದು.
ಇಲ್ಲಿಂದ ನಾವು ಮತ್ತೀಗ ನೆಲಮಂಗ್ಲಕ್ಕೆ ಹೋಗ್ತೀವಿ. ಇಷ್ಟೊತ್ತಿಗಾಗಲೇ ನಾವು ನೆಲಮಂಗ್ಲ ಕ್ರಾಸ್ ಆಗ್ಬಿಡ್ತಾ ಇದ್ವಿ.
ದೂರ ಎಲ್ಲ ಒಂದೇ, ಬಟ್ ಡಿಸ್ಟೆನ್ಸ್ ಎಲ್ಲ ಸೇಮ್, ಬಟ್ ಸ್ವಲ್ಪ ರೂಟ್ ಇದು ಇದು.
ತುಟಿ ಕಚ್ಚಬಾರ್ದು. ಸೊ ಇದು ಬೇಡ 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 ಅಂದರೂ ಕೊಡ್ಸಿದ್ದಾರೆ. 200 ರುಪೀಸ್ ಅಂತಿದ್ರೆ 4 ಕಾಳು ಸ್ವೀಟ್ ಇಲ್ಲ ತಗೋ.
ಹ್ಞೂ.
ಹೌದಲ್ಲ?
ವಾವ್ ಅಂತೆ. 200 rupees waste.
ನಾನು ಹೇಳಿದ್ದು 170 rupees, ಇದು 200 ರುಪೀಸು.
One.
ಎಲ್ಲನೂ ರೇಟ್. ಮಮ್ಮಿ, ಹಳ್ಳಿ ಕಡೆ ಹೋದ್ರೆ ಇದೇ ಥರ ಸಿಗುತ್ತೆ, ಆದರೆ 70 ರುಪೀಸ್ ಅಷ್ಟೇ.
ಕಮ್ಮಿ.
ಆನ್ the way ನಾವು ಹೆಸರುಘಟ್ಟದಿಂದ ಹೋದ್ವಿ. ಇಲ್ಲ ಅಂತಂದರೆ ಗೊರಗುಂಟೆಪಾಳ್ಯ ಆ ಥರ ಹೋಗ್ಬೋದು. ಹೆಬ್ಬಾಳದಿಂದ ಗೊರಗುಂಟೆಪಾಳ್ಯಕ್ಕೆ ಹೋಗಿ, ನಮ್ಮ ಮನೆಯವ್ರು ಇಲ್ಲ, ಹೆಸರುಘಟ್ಟದಲ್ಲಿ ಫ್ರೆಶ್ಶಾಗಿ ಮಶ್ರೂಮ್ ಸಿಗುತ್ತೆ, ಅಲ್ಲಿ ಏನೋ ಫ್ರೆಶ್ ಅಂದರೆ ಅವಾಗ ತಾನೇ ತೊಗೊಂಡು ಬಂದಿರೋ ಥರ ಸಿಗುತ್ತೆ ಅಂತ ಹೇಳಿದರು. ಅಂತ ಹೇಳ್ಬಿಟ್ಟು 1 kg mushroom ಏನೋ ತೊಗೊಂಡು ಹೊರಟ್ವಿ. ಆನ್ the way ಹೋಗ್ತಾ ಗೊತ್ತಲ್ಲ, ಇವಾಗ ಒಂದು ಟ್ರೆಂಡಿಂಗಲ್ಲಿರೋ ಸಾಂಗ್ ನಿಮಗೆ ಗೊತ್ತಿರುತ್ತೆ. ಈ ಸಾಂಗ್ ಯಾವುದು ಅಂತ ಕಮೆಂಟ್ ಮಾಡಿ ಹೇಳಿ. ಇವಾಗಂತೂ ಫುಲ್ಲು ಟ್ರೆಂಡ್ ಆಗಿರೋವಂಥದ್ದು, ನಿಮ್ಗೆ ಗೊತ್ತೇ ಗೊತ್ತಿರತ್ತೆ. ಆಮೇಲೆ ತುಂಬಾ ಹೊಟ್ಟೆ ಹಸಿತಾಯಿತು. ಬೆಳಗ್ಗೆ 5 ಗಂಟೆಗೆ ಎದ್ಮೇಲೆ ಹೊಟ್ಟೆ ಹಸಿತಲ್ಲ. ಸರಿ, ಇಲ್ಲಿ ಕುಣಿಗಲ್ ಹತ್ರ ಆನ್ the way ಹೈವೇಯಲ್ಲಿ ಕುಣಿಗಲ್ ತಟ್ಟೆ ಇಡ್ಲಿ ಅಂತ ಒಂದಿದೆ. ತುಂಬಾ ಚೆನ್ನಾಗಿತ್ತು. ನಾನು ಹೆಂಗಿರುತ್ತೋ ಏನೋ ಅಂದ್ಕೊಂಡೆ, ಬಟ್ ಇಡ್ಲಿ, ಚಟ್ನಿ, ಆಮೇಲೆ ಪಲಾವ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಕುಣಿಗಲ್ ತಟ್ಟೆ ಇಡ್ಲಿ ಅಂತ ಹಾಕಿದ್ದಾರೆ, ಪಲಾವ್ ರೆಸಿಪಿ ಮಾತ್ರ ಸೂಪರಾಗಿತ್ತು. 2 ಪ್ಲೇಟ್ ಪಲಾವ್ ತೊಗೊಂಡ್ವಿ, 2 ಪ್ಲೇಟಷ್ಟು ಇಡ್ಲಿ ವಡೆ ತೊಗೊಂಡು ಮಕ್ಕಳಿಗೆಲ್ಲ ತಿನ್ನಿಸ್ಬಿಟ್ಟು ನಾವು ತಿಂದ್ವಿ. ಇನ್ನು ಮಧ್ಯಾಹ್ನ ಸ್ವಲ್ಪ ಲೇಟ್ ಆಗುತ್ತೆ ಊಟ ಮಾಡೋದು ಅಂತ ಹೇಳ್ಬಿಟ್ಟು ಹೊಟ್ಟೆ ತುಂಬ ತಿಂದ್ಬಿಟ್ಟು ಅಲ್ಲೇ ಜೋಕಾಲಿ ಇತ್ತು, ನನ್ನ ಮಗಳು ಜೋಕಾಲಿ ಆಡ್ತೀನಿ ಅಂತ ಹೇಳಿ ಜೋಕಾಲಿ ಆಡೋಕ್ಕೆ ಹೋದರು. ನಾವು ಅಲ್ಲಿಂದ ನಾಷ್ಟ ಮಾಡಿ ಮತ್ತೆ ಊರ ಕಡೆ ಹೊರಟ್ವಿ.
ಬೆಳಗ್ಗೆ ಬೆಳಗ್ಗೆ ಹೊಟ್ಟೆ ಹಸಿತಾಯ್ತಲ್ಲ, ಹೊಟ್ಟೆ ತುಂಬ ಇಡ್ಲಿ ಮತ್ತು ಪಲಾವ್. ಪಲಾವ್ ಮಾತ್ರ ಸಖತ್ತಾಗಿತ್ತು. ಕುಣಿಗಲ್ ತಟ್ಟೆ ಇಡ್ಲಿ ಬಂದು ನೀವು ಟ್ರೈ ಮಾಡ್ಬೋದು, ನಿಜವಾಗ್ಲೂ ಟೇಸ್ಟ್ ಚೆನ್ನಾಗಿದೆ.
ಓಟ್ ಹೋಗ್ಬೇಕು,
ನಮ್ಮ ಮನೆಯವ್ರು ಅವಾಗ್ಲಿಂದ ಒಂದೊಂದು ಮರ ತೋರಿಸ್ಬಿಟ್ಟು ಈ ಮರ ಯಾವ್ದು ಹೇಳು, ಈ ಮರ ಯಾವ್ದು ಹೇಳು ಅಂತ ಕೇಳ್ತಾ ಇದ್ದಾರೆ. ನನಗೆ ಅಷ್ಟು ಗೊತ್ತಿಲ್ವಾ? ನೇರಳೆ ಮರ ತೋರಿಸ್ಬಿಟ್ಟು ಈ ಮರ ಯಾವ್ದು ಹೇಳು ಅಂತೆ. ನೇರಳೆ ಮರ, ಹೊಂಗೆ ಮರ ಎಲ್ಲ ನೋಡಿದೀವಪ್ಪ ನಾವು.
ಓಕೆ. ಆಮೇಲೆ ಆಮೇಲೆ
ಆಮೇಲೆ ಏನು, ಆಲದ ಮರ ನೋಡಿದೀವಿ.
ಇದೇನು ಮರ ಇರ್ತದೆ?
ಇದು ಒಂಥರ ಮರ, ಎಳ್ಳಿ ಮರ ಅಲ್ಲ ಇದು, ಏನು ಎಲೆ, ಅರಳಿ ಎಲೆ. ಹಾಂ, ಅಯ್ಯೋ, ಅರಳಿ ಮರ ಅಂತ ಗೊತ್ತಿಲ್ವಾ ನಮಗೆ? ನಮಗೆ ಏನೋ ಗೊತ್ತಿಲ್ಲ ಅನ್ನೋ ಥರ ನೋಡ್ದು ಕೇಳ್ತಾ ಇದ್ದಾರೆ ನೋಡಿ. ಸಖತ್ ಎಂಟ್ರಿ ಆಯಿತು ನಮ್ಮ ಊರಿಗೆ. ಅಲ್ಲಿಂದ ಹೋದ್ರೆ ಊರ ಎಂಟ್ರಿ.
ಇದೇನು ಮರ ಇದು? ಕಡದಿಕ್ಕೆ ಮರ.
ಹಾಂ ಪಾಪ, ಎಲ್ಲ ಹೋಗ್ತೀಯಾ? ಸ್ಕೂಲ್ಗೆ ಹೋಗ್ತೀಯಾ? ಇವನ್ನೂ ಕರ್ಕೊಂಡು ಹೋಗ್ತೀಯಾ? ಹಾಂ, ತಮ್ಮನ್ ಕರ್ಕೊಂಡು ಹೋಗ್ತೀಯಾ? ಅವ್ನು ಬರೀ ಗಲಾಟೆ ಮಾಡೋದು ಕಲ್ತ್ಕೊಂಡಿದ್ದಾನೆ. ಕ್ಯೂಟಿ ಬಾಯ್, ಸ್ಕೂಲ್ಗೆ ಹೋಗ್ತೀಯಾ? ಎಷ್ಟು ಚೆನ್ನಾಗಿದೆ ಗೊತ್ತಾ ನೀನು? ಚೆನ್ನಾಗಿದ್ಯಾ ನಿಜ? ನೀನೇ ನೀನು. ಹಾಂ, ತನು ನಿನ್ನ ಹೆಸ್ರಾ?
ನೋಡು, ಎಷ್ಟು ಚಿಕ್ಕ ಹುಡುಗಿ ಸ್ಕೂಲ್ಗೆ ಹೋಯ್ತದಂದೆ.
ನಾನು ಹೋಗ್ತೀನಪ್ಪ, ಪ್ರೀತನು ಹೋಗ್ತಾನಪ್ಪ.
ಹಾಂ, ಪ್ರೀತನ್ನ ಕರ್ಕೊಂಡೋಗಿ ಬಿಟ್ಟು ಬರ್ತೀಯಾ?
ಇಲ್ಲ,
ಒಂದೇ ದಿವಸ ಸಾಕಾಗ್ತಾನೆ.
ಇದು
ಹತ್ತಿಸ್ಕೋ, ಹಂಗೆ ಕೂತ್ಕೊಂತೀಯಾ? ಹೋಗ್ತೀಯಮ್ಮ ನೀನು? ಈಗ ನಿನ್ನ ತಮ್ಮ ಹೇಳ್ತಾನಲ್ಲ.
ನಾವು ಮನೆಗೆ ರೀಚ್ ಆಗೋಷ್ಟ್ರೊಳಗೆ ಒಂದು 10, 10:30 ಆಗಿತ್ತು ಅನಿಸುತ್ತೆ. ಆವಾಗ ಅವರ ತಮ್ಮನ ಮಗಳು ಅಂಗನವಾಡಿಗೆ ಹೋಗ್ತಾರೆ, ಟೈಮ್ ಆಗಿತ್ತು. ಸರಿ ದೊಡ್ಡಪ್ಪನೇ ಕರ್ಕೊಂಡು ಹೋಗು ಅಂತ ಹೇಳಿದರು. ಅವರು ಆವಾಗ ತಾನೇ ಮನೆಗೆ ಬಂದ್ರಲ್ಲ, ಮನೇಲಿ ಯಾರೂ ಇರಲಿಲ್ಲ ಅಂತ ಹೇಳ್ಬಿಟ್ಟು ಅವರೇ ಸ್ಕೂಟಿಯಲ್ಲಿ ಮಗು ಕರ್ಕೊಂಡೋಗಿ ಅಂಗನವಾಡೀಲಿ ಬಿಟ್ಬಿಟ್ಟು ವಾಪಸ್ ಬಂದರು. ಪ್ರಗತಿನೂ ಕೂಡ ಹೋದರು, ನೋಡ್ಕೊಂಡು ಬರ್ತೀನಿ ನಾನು ಅಂತ ಹೇಳ್ಬಿಟ್ಟು.
ಬಿಡು, ಅಲ್ಲೇ ಇದು ಮಾಡ್ತೀವಿ, ಅಲ್ಲೇ ಒಂದೆರಡು ಕುಡ್ಕೊಂಡು ಹೋಗ್ತೀವಿ.
ಹ್ಞೂ, ಜಾಗ ಐತಾ?
ಇಲ್ಲ, ಇದು
ಹ್ಞೂ, ಇವಾಗ ಜಸ್ಟ್ ಬಂದ್ವಿ. ಬಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದೀವಿ. ದೇವಸ್ಥಾನ ಅಂತ ಅಂದ್ರೆ ಇಲ್ಲಿ ಒಂದು ಆಂಜನೇಯನ ದೇವಸ್ಥಾನ ಇದೆ ತಾವರೆಕೆರೆಯಲ್ಲಿ, ಸಖತ್ತಾಗಿದೆ ಅಂತ ಹೇಳ್ತಾ ಇದ್ರು. ನಾವು ಚಿಕ್ಕವರಿದ್ದಾಗ, ಅವ್ರ ತಮ್ಮನ್ನ ಮಗ, ನಾವು ಚಿಕ್ಕವರಿದ್ದಾಗ ಹೋಗ್ತಾ ಇದ್ವಿ ಆ ದೇವಸ್ಥಾನಕ್ಕೆ. ಅವಾಗ ಅಷ್ಟು ಏನು ಇದು ಮಾಡಿರಲಿಲ್ಲ, ಅಂದ್ರೆ ಹಳೆ ಕಾಲದ ದೇವಸ್ಥಾನ ಥರ ಚಿಕ್ಕದಾಗಿತ್ತು. ಸೊ ಇವಾಗೇನೋ ಅದನ್ನ ಇಂಪ್ರೂವ್ಮೆಂಟ್ ಮಾಡಿ ತುಂಬಾ ದೊಡ್ಡ ದೇವಸ್ಥಾನ ಎಲ್ಲ ಮಾಡಿದ್ದಾರೆ ಅಂತಿದ್ರು. ಸರಿ ಅಲ್ಲಿಗೆ ಹೋಗೋಣ, ನೋಡ್ಕೊಂಡು ಬರೋಣ ಅಂತ. ಇಲ್ಲಿಂದ ನಮ್ಗೆ ಹತ್ರನೇ ಆಗುತ್ತೆ, ಇದು ನಮ್ಮೂರು, ಇಲ್ಲಿಂದ ಒಂದು ಪಕ್ಕದೂರು ಅಷ್ಟೇನೆ ತಾವರೆಕೆರೆ. ಅಲ್ಲಿ ಹೋಗ್ಬಿಟ್ಟು ದೇವ್ರ ಪೂಜೆ ಮಾಡಿಸ್ಕೊಂಡು ದೇವಸ್ಥಾನ ನೋಡ್ಕೊಂಡು ಬರೋಣ ಆಯ್ತಾ. ಇಬ್ರು ಮೂರು ಜನನೂ ಕೂತ್ಬಿಟ್ಟಿದ್ದಾರೆ. ಇವಾಗ ಅಂಗನವಾಡಿಗೆ ಬಿಟ್ಟು ಬಂದ್ರಲ್ಲ ಅವರು, ಅವ್ರ ತಮ್ಮನ ಮಗಳು ತನು ಅಂತ. ತೇಜು ಇಳಿಬಾರ್ದು, ಬರ್ತಾರೆ ದೊಡ್ಡಪ್ಪ.
ನಮಗೆ ತೇಜು ಅಂದ್ರೆ ಗೊತ್ತಲ್ವಾ?
ಅವ್ರಿಗೂ ಅಂಗನವಾಡಿಗೆ ಬಿಟ್ಬಿಟ್ಟು ಬಂದರು. ಇವನ್ಗೇನೋ ಸ್ವಲ್ಪ ಫೀವರ್ ಅಂತೆ, ಅದಕ್ಕೆ ಮನೇಲೇ ಇದ್ದಾನೆ. ಹಾಗೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಕುತ್ಕೊಂಡ್ರು. ತೆಂಗಿನಕಾಯಿ ಕಿತ್ಕೊಂಬರೋಣ ಅಂತ ಹೋಗಿದ್ದಾರೆ, ತೆಂಗಿನಕಾಯಿ ಇಲ್ಲ ದೇವಸ್ಥಾನಕ್ಕೆ. ಇವತ್ತಿನ ಸ್ಪೆಷಲ್ ಡೇ ಇಲ್ಲೇ ಯಾಕೆ ಮಾಡಬೇಕು ಅಂತ ನಾನು ನಿಮಗೆ ಆಮೇಲೆ ಹೇಳ್ತೀನಿ, ಯಾಕೆ ಇಲ್ಲಿ ಕರ್ಕೊಂಡು ಬಂದೆ ಅಂತ. ಗಿಡ ಕೊಡ್ತೀರಾ ಮಾರಕ್ಕೆ?
ಹ್ಞೂ
ಹಾಂ, ಸಸಿ ಮಾರ್ತೀರಾ?
ಹ್ಞೂ
ಹಾಂ, ಅಡಿಕೆ ಗಿಡ ಅಲ್ಲ? ತೆಂಗಿನಕಾಯಿ ಸುಳಿಯೋದು, ಇದ್ರಲ್ಲಿ ನನಗೂ ಸುಳಿಯೋಕೆ ಬರುತ್ತೆ.
ಶಾರ್ಪ್ನೆಸ್ ಹೋಗ್ಬಿಟ್ಟಿದೆ.
ಶಾರ್ಪ್ನೆಸ್ಸಾ? ನಮ್ಮಪ್ಪ. ಹಾಂ, ಬರ್ತೀನಿ ದೇವಸ್ಥಾನಕ್ಕೆ ಹೋಗಿ, ತಾವರೆಕೆರೆ ಆಂಜನೇಯ. ಹಾಂ, ಪೂಜೆ ಮಾಡ್ಬಿಟ್ಟು ಬರ್ತೀನಿ. ಹಾಂ, ಬರ್ತೀನಿ ಇರು. ಹಾಂ, ನಮ್ಮ ಅಜ್ಜಿ ನಮ್ಮ ಅಜ್ಜಿ ಇವಾಗ ಬಂದ್ರ ಅಂತ ಕೇಳ್ತಾ ಇದ್ರು. ಆ ಮನೆ ನಮ್ಮ ಅತ್ತೆ ಮನೆ ಅಂತ ಹೇಳಿದೆ, ಇದು ನಮ್ಮ ಅಜ್ಜಿ ಮನೆ, ನಮ್ಮ ಅಮ್ಮರ ಅಮ್ಮ ಅವರು. ಇವಾಗ ನೋಡಿದ್ರಲ್ಲ, ಅವರು ನಮ್ಮ ಅಮ್ಮನ ಅಮ್ಮ. ಇವಾಗ ಬಂದ್ರ ಬಾ ಬಾ ಅಂತ, ಸರಿ ಇಲ್ಲ ಪೂಜೆ ಮಾಡ್ಕೊಂಡ್ ಬರ್ತೀವಿ ಅಂತ ಹೇಳ್ಬಿಟ್ಟು ಬಂದೆ. ಇದೇನ್ ಮರ ಗೊತ್ತಾ? ನೆಲ್ಲಿಕಾಯಿ.
Fasten driver's seat belt.
ನೆಲ್ಲಿಕಾಯಿ ಮರ. ಇಲ್ಲೊಂದು ಸ್ಕೂಲ್ ಇತ್ತು, ಹಳೆ ಸ್ಕೂಲು, ಅದು ಇವಾಗಿಲ್ಲ.
ಯಾವ ಸ್ಕೂಲ್ ಹೋಗಿದ್ದು? ಇದೇ ಸ್ಕೂಲ್.
ಇವ್ರು ಓದಿದ ಸ್ಕೂಲ್ ಅದು. ಮಳೆ ಇಲ್ಲ ಅಲ್ಲ, ಬಿಸಿಲಿಗೆಲ್ಲ ಒಣಗಿ ಎಲ್ಲೋ ಕಲರ್ ಆಗ್ಬಿಟ್ಟಿದೆ ಎಲ್ಲ. ಮೇಲ್ಗಡೆ ಗಿಡ ಮಾತ್ರ ಗ್ರೀನ್ ಕಲರ್.
ಆಯ್ತು.
ತುಂಬ ದೊಡ್ಡ ಮರ.
ನನ್ನ ಫೇವ್ರೆಟ್ ಮಮ್ಮಿ, ಒಂದು ನಿಮಿಷ ನೋಡ್ಲಾ? ಮಮ್ಮಿ, ಸೈಡ್ಗೆ ಬಂದು.
ನೋಡಿ ಅಲ್ಲಿ ಹಾವು, ಇನ್ನೆಷ್ಟು ದೊಡ್ಡ ಹಾವಿರ್ಬೇಕು, ಪೊರೆನೇ ಎಷ್ಟು ದೊಡ್ಡದಾಗಿದೆ ಯಪ್ಪ. ನಾವ್ ಹೇಳಿಲ್ವಾ ಇಲ್ಲೆಲ್ಲ ಹಾವಿರ್ತವೆ ಅಂತ?
ಕಮ್ಸೆ ಕಮ್ ಒಂದು 6-7 ಅಡಿ, 8 ಅಡಿ, 8 ಅಡಿ ಬರುತ್ತೆ.
ಯಪ್ಪ, ಇನ್ನೆಂತ ಹಾವಿರ್ಬೇಕು
ನಾಗರಾವ್.
ನೋಡಿ.
ಪೊರೆ.
ಇನ್ನೆಷ್ಟು ದೊಡ್ಡ ಹಾವಿರ್ಬೇಕು, ಅಷ್ಟು ದೊಡ್ಡ ಪೊರೆ ಬಿಟ್ಟಿದೆ ಅಲ್ಲಿ ನೋಡಿ ಅಲ್ಲ.
ಅಲ್ಲೇ ಹೋಗ್ತಾ ದೇವಸ್ಥಾನದ ಪಕ್ಕದಲ್ಲೇ ನನ್ನ ಹಸ್ಬೆಂಡ್ ಅವ್ರ ಫ್ರೆಂಡ್ ಮನೆ ಇತ್ತು. ಅಲ್ಲಿ ಸ್ವಲ್ಪ ನಿಂಬೆಹಣ್ಣು, ಎಲೆ ಅಡಿಕೆ ಎಲ್ಲ ತೊಗೊಳ್ಳೋಣ, ಅವ್ರದ್ದೊಂದು ಶಾಪ್ ಇದೆ ಅಂತ ಹೇಳ್ಬಿಟ್ಟು ನಿಲ್ಲಿಸಿದ್ವಿ. ಅವ್ರು ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ತುಂಬಾ ಖುಷಿ ಆಗುತ್ತೆ. ಎಷ್ಟೋ ವರ್ಷ ಆಯಿತು, ನಮ್ಮ ಅಮ್ಮನ ನೆನಪೆಲ್ಲ ಇದೆ ಅವ್ರಿಗೆ, ನಮ್ಮಮ್ಮ ಎಲ್ಲ ಗೊತ್ತು ತುಂಬ ಚೆನ್ನಾಗಿ. ಮಂಗಳಮ್ಮನ ಮಗಳಲ್ವ ನೀನು ಅಂತ ಎಲ್ಲ ಮಾತಾಡ್ಸಿದ್ರು, ತುಂಬಾ ಖುಷಿ ಆಯಿತು. ಸರಿ ಅಂತ ಹೇಳ್ಬಿಟ್ಟು ಟೈಮ್ ಆಗೋಗುತ್ತೆ, ಬಿಸಿಲು ಜಾಸ್ತಿ ಆಗ್ತಾನೇ ಇತ್ತು. ಅಂದರೆ 10, 11, 12 ಗಂಟೆ ಆಗ್ತಾ ಆಗ್ತಾ ಹೆವಿ ಬಿಸಿಲು ಸ್ಟಾರ್ಟ್ ಆಗಿಬಿಡುತ್ತೆ. ಸರಿ, ನಾವು ಹೋಗಿದ್ದ ದಿನನೇ ಏನೋ ಪೂಜೆ ಇತ್ತಂತ ಹೇಳ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಸರಿ, ನಮಗಾದ್ರೂ ಪೂಜೆ ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡೆ. ಬಟ್ ಸಿಟಿ ಥರ ಇಲ್ಲಿ ರಶ್ ಎಲ್ಲ ಇರೋದಿಲ್ಲ, ಏನು ಆರಾಮಾಗಿತ್ತು ಅಂತ. ಆಮೇಲೆ ಕಲ್ಲಿನ ದೇವಸ್ಥಾನ ಅಲ್ವಾ, ಒಳಗಡೆ ಅಂತೂ ತುಂಬ ತಣ್ಣಗಿತ್ತು, ನನಗೆ ತುಂಬ ಖುಷಿ ಆಯಿತು. ಹೂವಿನ ಅಲಂಕಾರಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ದೇವಸ್ಥಾನನೂ ಅಷ್ಟೇ, ಆರಾಮಾಗಿ ಒಂದು 100 ಜನ ನಿಂತ್ಕೋಬೋದು, ಅಷ್ಟು ದೊಡ್ಡ ದೇವಸ್ಥಾನ ಮಾಡಿದ್ದಾರೆ. ಮೊದಲು ಇದು ಈ ಥರ ಇದ್ದಿದ್ದಿಲ್ಲ, ಚಿಕ್ಕ ದೇವಸ್ಥಾನ. ನಾನು ಬಂದಿದ್ದೆ, ನಮ್ಮ ತಾತ ಜೊತೆ ಬಂದಿದ್ದೀನಿ, ನಮ್ಮ ಅಜ್ಜಿ ಜೊತೆ ಬಂದಿದ್ದೀನಿ. ಆವಾಗ ತಾವರೆಕೆರೆ ಆಂಜನೇಯಂಗೆಲ್ಲ ಹೋಗ್ತಾಯಿದ್ರು. ಅವಾಗ ಶನಿವಾರನೋ ಏನೋ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಬರ್ತಾಯಿದ್ರು. ಆ ಟೈಮಲ್ಲಿ ನಾವು ಇಲ್ಲಿಂದ ಅಜ್ಜಿ ಮನೆಯಿಂದ ನಡ್ಕೊಂಡು ಅಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬರ್ತಾಯಿದ್ವಿ. ಅದೇ ಬೇರೆ, ಇದೇ ಬೇರೆ.
ಇವತ್ತು ನಾನು ನನ್ನ ಹಸ್ಬೆಂಡ್ ಬರ್ತಡೆಗೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ಸೋಣ ಅಂತ ಬಂದ. ಬಟ್ ನೋಡಿದ್ರೆ ಇಲ್ಲಿ ಏನೋ ಪೂಜೆ ಮಾಡಿಸ್ತಾ ಇದ್ದಾರೆ ಅಂತ, ಅಂದರೆ ವಿಶೇಷ ಪೂಜೆ ಏನೋ ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಹೂವಿನ ಅಲಂಕಾರಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಮುಂದೆ ಚಪ್ರ ಎಲ್ಲ ಚೇಂಜ್ ಮಾಡ್ತಾ ಇದ್ದಾರೆ, ಪೆಂಡಲ್ ಹಾಕಿದ್ದಾರೆ. ಸೊ ಇವತ್ತೊಂದು ಸ್ಪೆಷಲ್ ಪೂಜೆನೂ ಇದೆಯಂತೆ. ಮಧ್ಯಾಹ್ನದ ಮೇಲೇನೋ ಸಂಜೆ ಮೇಲೇನೋ ಹೇಳ್ತಾ ಇದ್ರು. ಬಟ್ ನಾವು ಅಲ್ಲಿವರೆಗೂ ಇರೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಬೇಗ ಪೂಜೆ ಮಾಡಿಸ್ಕೊಂಡು ಹೊರಡ್ತೀವಿ. ಇನ್ನು ಡೋರ್ ಕೂಡ ಓಪನ್ ಮಾಡಿಲ್ಲ ದೇವಸ್ಥಾನದ್ದು, ಕ್ಲೋಸ್ ಮಾಡಿದ್ದಾರೆ. ದೇವಸ್ಥಾನ ಮಾತ್ರ ತುಂಬ ದೊಡ್ಡದಾಗಿ ಚೆನ್ನಾಗಿದೆ. ಇದೆಲ್ಲ ಫುಲ್ ಕಲ್ಲಲ್ಲೇ ಮಾಡಿರೋದು. ಒಂಥರ ತಣ್ಣಗಿದೆ ಅಲ್ಲಿ ಬಿಸಿಲಲ್ಲಿ.
ಆವಾಗನೂ ಕೂಡ ಇದೇ ಏನು ಪೂಜೆ ಮಾಡ್ತಾಯಿದ್ದಾರಲ್ಲ, ಇವರೇ ಪೂಜೆ ಮಾಡ್ತಾಯಿದ್ರು. ಇವಾಗಲೂ ಕೂಡ ಇವರೇ ಪೂಜೆ ಮಾಡ್ತಾಯಿದ್ದಾರೆ. ಈ ಊರಿನ ಊರ ಹಬ್ಬ ಅಂತ ಅಂದಾಗೆಲ್ಲ ಈ ದೇವ್ರ ಮೆರವಣಿಗೆ ಕೂಡ ಹೋಗುತ್ತೆ ಎಲ್ಲ ಊರಿಗೂ. ಆ ಥರ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಆಮೇಲೆ ಇದು ಪುರ ಅಂತಲೇ ಏನೋ ಮಾಡ್ತಾರೆ ಇಲ್ಲಿ ಆವಾಗ ಜಾತ್ರೆ ಥರ, ಆವಾಗ ಇನ್ನೂ ಗ್ರ್ಯಾಂಡಾಗಿ ಮಾಡ್ತಾರಂತೆ. ಸೊ ನನಗೆ ಇದು ನೋಡಿದ ತಕ್ಷಣ ತುಂಬಾ ಖುಷಿಯಾಗೋಯಿತು. ಹಿಂಗಿದ್ದಿದ್ದ ದೇವಸ್ಥಾನ ಎಷ್ಟು ಬದಲಾಗ್ಬಿಟ್ಟಿದೆ, ತುಂಬ ಚೆನ್ನಾಗಿ ಮಾಡಿದರು, ತುಂಬ ಖುಷಿ ಆಯಿತು. ಆ ದೇವ್ರ ಬಾಗಿಲು ನೋಡಿ ಎಷ್ಟು ದೊಡ್ಡದಾಗಿದೆ. ಅದಾದಮೇಲೆ ನಮಗೆ ಅಂತ ಪೂಜೆ ಮಾಡಿಕೊಟ್ರು. ಆಮೇಲೆ ನಂದು ಸ್ವಲ್ಪ ಯೂಟ್ಯೂಬ್ದು ಎಕ್ವಿಪ್ಮೆಂಟ್ಸ್ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಆಂಜನೇಯನ ದೇವ್ರ ಪಾದದ ಹತ್ರ ಇಟ್ಟಿಸ್ಬಿಟ್ಟು ಪೂಜೆ ಮಾಡಿಸ್ಕೊಂಡೆ. ನಂಗೆ ತುಂಬ ದಿನದಿಂದ ಇತ್ತು ಈ ಥರ ಏನಾದರೂ ನಾನು ಹೊಸ್ದಾಗಿ ತೊಗೊಂಡಿರೋ ಕ್ಯಾಮ್ರಾ ಅದು ಏನಾದರೂ ಅಲ್ಲಿ ಇಟ್ಬಿಟ್ಟು ಆ ದೇವ್ರ ಆಶೀರ್ವಾದ ತೊಗೋಬೇಕು ಅಂತ ಹೇಳಿ. ಅದು ಇವತ್ತು ಕೂಡಿ ಬಂತು. ಸೊ ಪೂಜೆ ಎಲ್ಲ ಆಗಿ ನನಗಂತೂ ತುಂಬಾ ಖುಷಿ ಆಯಿತು. ಅಂದರೆ ಜನ ಇಲ್ಲ, ಏನಿಲ್ಲ, ಎಷ್ಟು ತನಕ ಬೇಕಾದರೂ ದೇವ್ರನ್ನ ನೋಡ್ಬೋದು. ಆರಾಮಾಗಿ ಟೈಮ್ ಕಳ್ಕೊಂಡು ನಮ್ಗೆ ಏನು ಬರುತ್ತೋ ಮನಸ್ಸಿಗೆ ದೇವ್ರ ಹತ್ರ ಎಲ್ಲ ಮಾತಾಡಿಕೊಂಡು ಹೊರಟೆ. ದೇವಸ್ಥಾನ ನೋಡ್ತಾಯಿದ್ರೆ ಇನ್ನೂ ನೋಡೋಣ ನೋಡೋಣ ಅನ್ನೋಷ್ಟು ಚೆನ್ನಾಗಿತ್ತು. ಎಷ್ಟು ದೊಡ್ಡದಾಗಿದೆ ಅಲ್ಲ, ಅಲ್ಲೇ ತುಂಬ ಚೆನ್ನಾಗಿ ಕಟ್ಸಿದ್ದಾರೆ. ತುಂಬ ಖುಷಿ ಆಯಿತು ನೋಡ್ಬಿಟ್ಟು ನನಗಂತೂ, ಅಷ್ಟು ಚೆನ್ನಾಗಿತ್ತು. ನಾನು ಊಹೆ ಮಾಡ್ಕೊತಾ ಇರ್ತೀವಲ್ವ ಈ ಥರ ಒಂದು ದೇವಸ್ಥಾನ, ನಾನು ಈ ಅಂದಾಜಲ್ಲಿ ಹಿಂಗೆ ಹಿಂಗೆ ಹಿಂಗಿರ್ಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಸಿಕ್ಕಾಪಟ್ಟೆ ದೊಡ್ಡದಾಗಿ ಕಟ್ಸಿದ್ದಾರೆ. ಏನು ಒಂದು ಸಾವಿರಾರು ಜನ ಸೇರಿದ್ರೂ ಜನ ಅಲ್ಲಿ ಜಾಗ ಅಷ್ಟು ಆಗ್ಬೋದು, ಅಷ್ಟು ದೊಡ್ಡದಾಗಿತ್ತು. ಇಲ್ಲಿ ವಿಡಿಯೋದಲ್ಲಿ ನಿಮಗೆ ಆ ಥರ ಕಾಣಿಸ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ. ಆಮೇಲೆ ಕಾರ್ಗೂ ಕೂಡ ಪೂಜೆ ಮಾಡಿಸ್ಕೊಂಡ್ವಿ. ಫಸ್ಟ್ ಟೈಮ್ ಬಂದಿದ್ವಿ ದೇವಸ್ಥಾನಕ್ಕೆ. ಸರಿ, ಇದು ಹೆಂಗೋ ಹೊಸ ಕಾರಲ್ಲಿ ಬಂದಿದ್ವಲ್ಲ, ಅವತ್ತಿಂದ ಇದಕ್ಕೆ ಪೂಜೆ ಮಾಡಿಸಿಲ್ಲ ಅಂತ ಹೇಳ್ಬಿಟ್ಟು ಆಂಜನೇಯನ ದೇವಸ್ಥಾನಕ್ಕೆ ಒಂದ್ಸರಿ ಪೂಜೆ ಮಾಡಿಸ್ಕೊಂಡು ಹೊರಟ್ವಿ ಮನೆ ಹತ್ರ. ಸೊ ಇವತ್ತಿನ ಬರ್ತ್ಡೇ ಸೆಲೆಬ್ರೇಷನ್ ಇವಾಗಿಂದ ಶುರು ಏನಿರುತ್ತೆ ನೋಡಿ.
ಇಲ್ಲ,
ಹ್ಞೂ ಹ್ಞೂ ಕೇಳು.
ಕೀಳ್ಬೋದಾ? ಮಿಡಿ ಉಪ್ಪಿನಕಾಯಿ ಹಾಕೋದಕ್ಕೆ ಚೆನ್ನಾಗಿದೆ.
ಯಾವ ಉಪ್ಪಿನಕಾಯಿ?
ಇದು ಫುಲ್ ಫುಲ್ ಇಷ್ಟು ಇದೆಯಲ್ಲ, ಇಷ್ಟನ್ನು ಉಪ್ಪಿನಕಾಯಿ ಮಾಡ್ತಾರೆ ಹೋಲ್.
ಹೌದಾ?
ಸಣ್ಣ ಸಣ್ಣ ಇದು ಮಾಡಿ ಇದನ್ನ ಹಿಂಗೆ ಕಲ್ಲು ಗುಜ್ಬೇಕು.
ಅಲ್ಲಿ ಬಿಡು, ತಿಂತೀಯಾ? ತಿನ್ನು, ಬಾಯಿಗೆ ನೋಡೋಣ.
ಏಕೆ?
ನೋಡು, ತಿನ್ನು.
ಈ ಕಡೆ ಜುಮ್ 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 ಅಂತ ಇದೆ.
ಅದು ಹುಳಿ ಮಾವಿನಕಾಯಿ.
ಸಖತ್ ಹುಳಿ. ಉಪ್ಪು ಹಾಕೊಂಡ್ ತಿಂದ್ರೆ ಚೆನ್ನಾಗಿರುತ್ತಲ್ಲ, ಘಮ ಘಮ ಅಂತ ಇದೆ. ಎಕ್ಸ್ಪ್ರೆಷನ್, ಒಂದು ಎಕ್ಸ್ಪ್ರೆಷನ್ ಹೆಂಗಿರತ್ತೆ ಅಂತ. ಮ್ಯಾಂಗೋ ಮ್ಯಾಂಗೋ ಇದೇ ತಿಂತ್ಯಾ? ಹ್ಞೂ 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 ಕಚ್ಚು ಕಚ್ಚು ಕಚ್ಚು, ಕೊಡಿ, ಕಚ್ಚು ಕಚ್ಚು.
ದಿವಸ ಗೊತ್ತಾರೆ. ಹಾಂ, ತಿನ್ನು, ಮಮ್ಮಿ ತಿಂತಾರೆ ನೋಡು. ತಿನ್ನು ನನ್ನ ಮಗನೇ. ಏ, ಹುಳಿ ಮ್ಯಾಗ ತಿನ್ನಕ್ಕಾಗತ್ತ ಚಿನ್ನಿ?
ಉಪ್ಪು ಉಪ್ಪು. ಹ್ಞೂ ಹ್ಞೂ ಹಾಂ, ನುಂಗೇ ಬಿಡ್ತು. ಹಾಂ, ನನ್ನ ಮಗಂಗೆ ಹುಳಿ ಉಪ್ಪು ಖಾರ ಎಲ್ಲ ಸ್ವಲ್ಪ ಜೋರಾಗೇ ಇರಬೇಕು. ಹ್ಞೂ ಹ್ಞೂ ಹುಳಿ ಉಪ್ಪು ಖಾರ ಮಸ್ತಾಗಿದ್ರೆ ಮಜಾ ಮಾಡ್ಕೊಂಡು ತಿನ್ನತ್ತೆ. ಯಪ್ಪ ಚಿನ್ನಿ, ಎಂಥ ಹುಳಿ ಗೊತ್ತಾ, ಕಚ್ತಿದ್ದಂಗೆ ನಂಗೆ ಈ ಸೈಡೆಲ್ಲ ಜುಮ ಜುಮ ಅನ್ನತ್ತೆ.
ಅದನ್ನ ಬಿಸಾಕ್ಬಿಟ್ಟ ಅಲ್ಲಿ.
ಹುಳಿ ಮಗನೇ ಕೂಡ ಆಗಲ್ಲ, ಉಪ್ಪು ಹಾಕೊಂಡು ತಿನ್ಬೇಕು. ಮ್ಯಾಂಗೋ ಮ್ಯಾಂಗೋ ಇದು.
ಜೀವನದಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಥರ ಆಸೆ ಇರುತ್ತೆ. ಕೆಲವೊಬ್ಬರು ಸಣ್ಣ ಪುಟ್ಟದಲ್ಲೇ ಖುಷಿ ಪಡ್ತಾರೆ, ಇನ್ನು ಕೆಲವೊಬ್ಬರು ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಸರ್ಪ್ರೈಸ್ಗಳಲ್ಲಿ ಖುಷಿ ಪಡ್ತಾರೆ. ಬಟ್ ನಾನು ಸೆಕೆಂಡ್ ಕೆಟಗರಿಗೆ ಬರ್ತೀನಿ. ನನಗೆ ಸಣ್ಣ ಪುಟ್ಟ ಖುಷಿನೇ ಜಾಸ್ತಿ. ನನಗೆ ಹೆವಿಯಾಗಿ ತುಂಬ ಗ್ರ್ಯಾಂಡಾಗಿ ಅದನ್ನು ನೋಡೋಕ್ಕೂ ಇಷ್ಟಪಡೋದಿಲ್ಲ, ಮತ್ತು ನನಗೆ ಅದು ಖುಷಿ ಕೊಡೋದಿಲ್ಲ, ಅದು ಏನೋ ಗೊತ್ತಿಲ್ಲ. ಆ ಕೆಟಗರಿಯಲ್ಲಿ ನಾನು ಕೂಡ.
ಸಿಕ್ಕಾಪಟ್ಟೆ ಬಿಸಿಲಿದೆ. ಇಲ್ಲಿ ನಾವು ಪ್ಲಾನ್ ಮಾಡಿದ್ವಿ, ಬಟ್ ಇಲ್ಲಿ ಬೇಡ, ಅಷ್ಟು ಕಂಫರ್ಟಬಲ್ ಆಗಿಲ್ಲ ಅಂತ ಅಂದರು. ಸೊ ಅದಕ್ಕೆ ನಾವು ನಿಮಗೆ ಲಾಸ್ಟ್ ಟೈಮ್ ಒಂದ್ಸರಿ ತೋರಿಸಿದ್ದೆ ನಾನು ತೆಂಗಿನ ತೋಟನ, ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಮಮ್ಮಿ, ಅಲ್ಲಿ ಮನೆ ಇದೆಯಲ್ವಾ ಅಲ್ಲ? ನನ್ನ ಫೇವ್ರೇಟ್ ಅನಿಮಲ್ ಹಾವು.
ಅದು ಕೇಕ್ ಹುಷಾರು, ಕೇಕ್ ಇದು ಮಾಡ್ಬಿಟ್ಟಲ್ಲಿ.
ಪ್ರೀತು ಶೂ ಶೂ ಆಗಬೇಕು,
ಇರಿ. ಹಾಂ ಹಾಂ, ಬಾಡಿ.
ಅವನಿಗಾಗಲ್ಲ ಕಾಲು.
ಇಲ್ಲ, ಏನಾಗಲ್ಲ ಬಾ.
ಇಲ್ಲ ಏ ಇಲ್ಲ ಇಲ್ಲ,
ಏನಾಗಲ್ಲ ಏ
ನಿಂತ್ಕೊಳ್ಳಲ್ಲ.
ಬೇಕಾ?
ಅವ್ವ,
ಬಾ, ಶೂ ಹಾಕ್ತಿ ಬಾ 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 ಬಾ.
ಮೊದಲು ಇದನ್ನ ಕಟ್ಟಕ್ಕೆ ಒಂದು ಜಾಗ ಹುಡುಕ್ಬೇಕು.
ಹ್ಞೂ, ಪೂಜೆ ದೇವ್ರ ಪೂಜೆ ಮಾಡಿದ್ರಾ?
ಓ, ಬಾವಿ ಇಲ್ಲೇ ಐತೆ, ಹಾವು ನೋಡ್ಕೊಂಬರೋಣ ಬನ್ನಿ ಎಲ್ಲರೂ.
ಅಲ್ಲೇ ಮಡ್ಗ, ಅಲ್ಲೇ ಅಲ್ಲೆಲ್ಲಾದ್ರೂ ಮಡ್ಗು, ಇಲ್ಲಿ ಮಡ್ಗಿಲ್ಲ.
ಇದ್ರ ಮಾಡಿ
ಹಾಂ,
ಬನ್ನಿ ಎಲ್ಲರೂ ಹಾವು ನೋಡ್ಕೊಂಬರೋಣ.
ಆಗಿಲ್ಲ.
ಹಾವು ಯಾವಾಗಲೂ ಬರಲ್ಲ, ನೀರೇ ಇಲ್ಲ ಅದಕ್ಕೆ,
ಯಾಕೆ? ಹೌದಾ?
ನೀರೆಲ್ಲ ಖಾಲಿಯಾಗಿದೆ.
ಎಷ್ಟು ಆಳವಾಗೈತೆ ಮಮ್ಮಿ.
ಇಳಿತೀಯಾ?
ಹ್ಞೂ, ಭಯ ಆಯ್ತಾಯ್ತು.
ಹಾಂ, ನಾವೆಲ್ಲ ಇಳಿತಾ ಇದ್ವಿ ಅವಾಗ. ಅವಾಗ ಭಯನೇ ಇರಲಿಲ್ಲ ನಮಗೆ, ಇವಾಗಲೇ ಭಯ.
ನಾನು ಒಂದು ಕಾಲಿಟ್ಟಿದ್ರು ಮುಳುಗ್ಬಿಡ್ತೀನಿ.
ಹ್ಞೂ ಪ್ರೀತಮ್,
ವಾಟರ್ ಪೊಲ್ಯೂಷನ್ ಆಗೋಗೈತಲ್ವಾ?
ಹ್ಞೂ, ಅದು ನೀರು ಈ ವರ್ಕ್ ಮಾಡ್ತೀವಲ್ಲ, ನಿಂತು ನಿಂತು ಹಂಗಾಗಿದೆ. ನೀರು ಹೊಡಿತಾ ಇದ್ರೆ, ರನ್ನಿಂಗಲ್ಲಿದ್ದರೆ ಅದು ಕ್ಲೀನಾಗಿರುತ್ತೆ. ಹ್ಞೂ, ಈ ಕಾಲಿಗೆ ಪದ.
ಮಿಷಿನ್ ಮನೆ ಇದು.
ಇದ್ರೊಳಗೆ ಏನೈತೆ?
ಹ್ಞೂ,
ಏನೈತೆ ಇದ್ರೊಳಗೆ?
ಏನು ಮೋಟರ್ ಇರುತ್ತಷ್ಟೆ.
ಎಲ್ಲಿ ಹಂಗೆ ಹೋಗ್ತಾ ಇದೆಯಾ ಒಬ್ಬನೇ?
ಬೀಳ್ತೀಯ ಬೀಳ್ತೀಯಾ?
ನಮ್ಮ ಪ್ರೀತಮ್ ಹೋಗ್ತಾ ಇದ್ದಾನೆ, ಎಲ್ಲ ನನಗೆ ಗೊತ್ತು ಜಾಗ ಅಂತ.
ಗೊತ್ತಲ್ವಾ ಒಂದ್ಸರಿ?
ಎಂಥ ಬಿಸಿಲು ಮಾರಾಯ. ಸೂರ್ಯ ಎಲ್ಲಿದ್ಯಪ್ಪ? ಕಾಣ್ತಾ ಇಲ್ವಲ್ಲ ಸೂರ್ಯ.
ನಂಗೆ
ಇದು ಬೈಲು.
ಯಾವಾಗ ತಗೊಂಡು ಬಂದಿದ್ದು?
ಇದು ಕಾಂಡ ಎಲ್ಲ ತುಂಬ ದಿನ ಆಯ್ತು.
ಯಾವಾಗ ತಂದಿದ್ದು?
ಒಂದ್ಸಲ ನಾನು ಕನ್ಯಾಕುಮಾರಿಗೆ ಹೋಗಿದ್ದೆ.
ಹಾಂ.
ಬರ್ಬೇಕಾದ್ರೆ ಅಲ್ಲಿ ಮಧುರೆ ಹತ್ರ ರೋಡ್ ಸೈಡ್ ಹೈವೇಲಿ ಯಾರು ಮಾರ್ತಾಯಿದ್ರು.
ಹಾಂ.
ಅಲ್ಲಿ ತಗೊಂಡು.
ಸಾಕಾಗುತ್ತಾ?
ಪ್ರಾಪರಾಗಿ ಕಟ್ಟಿಲ್ಲ ಅಂದರೆ ಬಿದ್ದೋಗ್ತಾರೆ.
ಚಿನ್ನ ಹೇಳಿದ್ರು ಅದಕ್ಕೆ ಬಿಡು, ಅದು ಅದಕ್ಕೆ.
ಇಲ್ಲಿ ಈ ಥರ ಸಣ್ಣ ಮರಕ್ಕಾಗಲ್ವಾ ಇವೆರಡು?
ದೂರ ಲೆಂತ್.
ಮಕ್ಕಳಿಗೆ ಅದು ಸ್ವಿಂಗ್ ಕಟ್ಟೋಣ ಅಂತ ಹೇಳ್ಬಿಟ್ಟು ತೊಗೊಂಡೋಗ್ತಾ ಇದ್ದೀವಿ. ಸ್ವಲ್ಪ ಅಲ್ಲಿ ಡೌನಲ್ಲಿ ಅಂದರೆ ಇವೆಲ್ಲ ಹೊಸ ಗಿಡಗಳಿಗೆ ಆಗಲ್ಲ, ಚಿಕ್ಕ ಮತ್ತು ಲೆಂತ್ ಕರೆಕ್ಟಾಗಿರಬೇಕು. ಬಾರ ಗೌಡ. ಪ್ರೀತಮ್, ನಾವು ಹೋಗ್ತಾ ಇದೀವಿ, ಬೇಗ ಬರಬೇಕು. ಜಾಗ ಇದೆಯಲ್ಲ, ಇದು ನನ್ನ ಹಸ್ಬೆಂಡ್ಗೆ ತುಂಬ ಇಷ್ಟ. ಸೊ ಅದಕ್ಕೆ ಅವ್ರ ಬರ್ತಡೇ ದಿವಸ ಇಲ್ಲಿಗೆ ಬರೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಕರ್ಕೊಂಡು ಬಂದ್ವಿ. ಪ್ರೀತು ಬರಬೇಕು. ನನ್ನ ಮಗ ಒಳ್ಳೆ ಹೆಂಗೆ ಬರ್ತಾ ಇದ್ದಾನೆ ಗೊತ್ತಾ? ಎಲ್ಲ ನಂಗೆ ಗೊತ್ತು, ನನಗಿಂತ ಏನಿಲ್ಲ ಅನ್ನೋ ಥರ ಬರ್ತಾ ಇದ್ದಾನೆ. ಪ್ರೀತು ಬರಬೇಕು. ಇಲ್ಲಿ ಬಾಳೆ ಗಿಡದಲ್ಲಾದರೆ ನೆರಳು ಚೆನ್ನಾಗಿತ್ತು ಚಿನಿ. ಅಲ್ಲಿ ಬಿಸಿಲಿದೆ ಅಲ್ಲ, ಬೇಡ, ಅಷ್ಟು ಒಳಗಡೆ ಬೇಡ ಚಿನಿ, ಇಲ್ಲೆಲ್ಲಾದ್ರೂ ಕಾರ್ನರಲ್ಲಿ ಕಟ್ಟು. ಹಾಂ, ಇದ್ರೊಳಗೆ ನೋಡಿ, ಇದ್ರೊಳಗೆ ಚೆನ್ನಾಗಿದೆ.
ಅಲ್ಲಿ ಕಟ್ಟಕ್ಕಾಗಲ್ಲ.
ಏಕೆ?
ತಡಿ, ಕೆಳಗಡೆ ಮಾಡು, ತುಂಬಾನೇ ಇದಾಯ್ತು.
ಅದು ಜಾರ್ಕೊಂಡು ಬರಲ್ವಾ? ಪ್ರೀತು, ಜೋಕಾಲಿ ಆಡ್ತೀಯಾ? ಹಾಂ, ಇಲ್ಲ ಇಲ್ಲ.
ಇಲ್ಲ.
ಇಲ್ಲ ಅಂತ ಯಾರ ಅಕ್ಕ ಮಗು ಕುಂತ್ಕೊಂಡು ನೀನು ಬಾ ಹೇಳ್ತೀನಿ, ಇಲ್ಲ ಅಂತ.
ಸ್ವಲ್ಪ ತುಂಬ ಫ್ಲ್ಯಾಟ್ ಆಗಬಾರ್ದು, ಸ್ವಲ್ಪ ಇದಾಗಬೇಕು, ಸ್ವಲ್ಪ ಡೌನ್ ಇರಬೇಕು. ತುಂಬ ಫ್ಲ್ಯಾಟ್ ಆದರೆ ಬಿದ್ದೋಗ್ತಾರೆ.
ಡೌನ್ ಮಾಡ್ಕಟ್ಟಣ, ಫಸ್ಟ್ ಡೌನ್
ಹಾಂ
ಏನ್ ಡೌನ್ ಮಾಡ್ಕೊಂಡು ಮಮ್ಮಿ.
ಮಾಡ್ಕಟ್ಟಣ.
ಹಾಂ ಹಾಂ, ಅದನ್ನು ಡೌನ್ ಮಾಡಿ ಹೇಳ್ತೀನಿ.
ಹಾಂ, ಹಿಂಗ
ಹಾಂ, ಹಂಗಲ್ಲ, ಯು ಶೇಪಲ್ಲಿ ಕಟ್ಟಬೇಕು.
ಏನಾಯ್ತು
ಏನಾಯ್ತಪ್ಪ? ಪ್ರೀತಮ್ ಬಟ್ಟೆ ಒಳಗಡೆ ಇದೆಲ್ಲ ಅಂಟ್ಕೊಂಡು ಬಂದಿದೆ. ಹಾಂ,
ಅಮ್ಮೋ? ತಾತ ಕುಡ್ಲಿ ಮಚ್ಚಿನ ಕುಡ್ಲು ಬಾ, ತೆಗಿತೀನಿ ಬಾಯಲ್ಲಿ.
ಇದೆಯಾ? ಹಾಂ ಹಾಂ ಹಾಂ, ಇದು ಇನ್ನೊಂದು ತಂದ್ಬಿಟ್ರೆ ಚಿನ್ನಿ.
ಹ್ಞೂ.
ಅಂತೆ.
ನೋಡಿ, ನಮ್ಮ ಮಗ ತೆಂಗಿನ ಮರದ ನೆರಳಲ್ಲಿ ಹಾಂ
ಎಂಥ
ಸುಖವಾಗಿ.
ಅದು ಇದು ಚಿನ್ನ ಕಡಿತಾರೆ ಅವ್ರಿಗೆ.
ಹಾಂ, ಇಲ್ಲ, ಒಂದು ಕಾರ್ಪೆಟ್ ತಗೊಂಬಂದಿದ್ನಲ್ಲ, ಅದ್ರಲ್ಲಿ ಸಾಫ್ಟ್ ಆಗಿರೋದು ಒಂದಿದೆ, ಇದ್ರ ಮೇಲೆ ಹಾಕ್ಬಿಟ್ಟು.
ಅದೇ ಹಾಕ್ಬಿಟ್ಟು ಬಿಟ್ರೆ.
ಇಲ್ಲಾಂದರೆ ಇದ್ರೊಳಗೆ ಆ ಇದಿದೆಯಲ್ಲ ನೋಡಿ, ಇದೆಲ್ಲ ಚುಚ್ತಾ ಇದೆ ಇದು. ಚೆನ್ನಾಗಿದೆಯಾ ಪ್ರೀತು? ನಮ್ಮ ಪ್ರೀತಮ್ಗೆ ಇನ್ನೇನು ನಿದ್ದೆ ಮಾಡೋ ಟೈಮ್ ಕೂಡ ಆಯಿತಾ? ಸೊ ಆರಾಮಾಗಿ ಹೆಂಗಿದೆ ನೋಡಿ. ಸೊ ನಮ್ಮ ಪ್ರೀತಮ್ಗೆ ಎಂಥ ಚೆನ್ನಾಗಿದೆ ಗೊತ್ತಾ? ಆಗ್ಲಿಂದ ಇಲ್ಲೇ ಮಲ್ಕೊ.
ಪ್ರೀತು, ಪ್ರೀತು, ನಾನು ಬೇಡವಾ? ಡ್ಯಾಡಿ ಬರಲಾ?
ಡ್ಯಾಡಿ, ಡ್ಯಾಡಿ ಬೇಕಾ?
ಡ್ಯಾಡಿ, ನಾನು ಬರಲಾ? ಹಾಂ,
ಪ್ರಗತಿ, ನಂಗೆ ಬೀಡಪ್ಪ ಜೋಕಾಲೆ ಅಂತ ಹೋಗ್ತಾ ಇದೆ.
ನೋಡ್ಲಿ ಬಾ, ನೀವು ಹೋದಾಗಿಂದ ಮನೆ ಎದ್ದೇ ಇಲ್ಲ ಪ್ರೀತು, ನೋಡು.
ಸಖತ್ತಾಗಿದೆ ಅಲ್ಲ ಪ್ರೀತಮ್? ಜಾಸ್ತಿ ಓವರ್ ಆಕ್ಟಿಂಗ್ ಮಾಡಬೇಡ, ಒಂದ್ ಕಡೆಗೆ ಬಿದೋಗ್ಬಿಡುತ್ತೆ ಮೇಲೆ. ಇದು ನೀನು ಚೇರ್ ಮೇಲೆ ಕೂತ್ಕೋಯ್ತಾ ಅವ್ನ.
ಎತ್ಕೊ.
ಒಂದು ಸಣ್ಣ ಸರ್ಪ್ರೈಸ್ ಕೊಡೋಣ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ನ ಅವ್ರ ಊರಿಗೆ ಕರ್ಕೊಂಡು ಹೋದ್ವಿ. ಅವ್ರು ಯಾವತ್ತೂ ಕೂಡ ಅವ್ರ ಬರ್ತಡೇಲಿ ಇದ್ದಾರೋ ಇಲ್ವೋ ಅದು ನನಗೆ ಗೊತ್ತಿಲ್ಲ, ಅಥವಾ ಆ ಥರ ಸೆಲೆಬ್ರೇಟ್ ಮಾಡ್ತಾರೋ ಇಲ್ವೋ ಅಂತ ಗೊತ್ತಿಲ್ಲ. ಅವ್ರ ಫ್ಯಾಮಿಲೀಲಿ ಯಾರಿಗೂ ಕೂಡ ಗೊತ್ತಿರಲಿಲ್ಲ ಇವತ್ತು ಅವ್ರದ್ದು ಬರ್ತಡೇ ಅಂತ ಹೇಳ್ಬಿಟ್ಟು. ದೇವಸ್ಥಾನಕ್ಕೆ ಹೊರಟಾಗ ನಾನೇ ಹೇಳಿದೆ, ಅಂದರೆ ನನ್ನ ಹಸ್ಬೆಂಡ್ ತಮ್ಮನ ಹೆಂಡ್ತಿಗೆ ಹೇಳಿದೆ ಅವತ್ತು ಅವ್ರ ಬರ್ತಡೇ, ಸೊ ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ ಅಂತ. ಆಮೇಲೆ ಅವ್ರಿಗೋಸ್ಕರ ಸ್ಪೆಷಲಾಗಿ ಏನೇನೆಲ್ಲ ಪ್ಲ್ಯಾನ್ ಮಾಡಿದ್ವಿ, ಅದೆಲ್ಲ ನೀವೇ ನೋಡಿ ಖುಷಿ ಆಗುತ್ತೋ ಏನೋ ಗೊತ್ತಿಲ್ಲ ನನಗೆ. ಯಾಕೆ ಅಂತಂದರೆ ನಾನು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ, ಅವ್ರಿಗೇನಾದರೂ ಬೇರೆ ಆಸೆ ಇರುತ್ತೇನೋ ಅಂತ ಅನ್ಕೋತಾ ಇದ್ದೆ. ಆಮೇಲೆ ಇಲ್ಲ, ತುಂಬ ಖುಷಿ ಆಯಿತು ನನಗೆ, ಇಲ್ಲೇ ತುಂಬ ಖುಷಿ ಖುಷಿ ಅಂತಂದರೆ ಅವರು ಓದಿದ್ದು, ಅವ್ರು ಬೆಳೆದಿದ್ದು, ಅವರು ಇದ್ದಂಥ ಜಾಗ ಅಲ್ವಾ ಅದು. ಯಾರಿಗೆ ತಾನೇ ಅವರು ಹುಟ್ಟಿ ಬೆಳೆದಿರೋ ಜಾಗ ಇಷ್ಟ ಆಗೋದಿಲ್ಲ ಅಲ್ವಾ? ಅದು ತುಂಬ ದಿನ ದೂರ ಇದ್ದು ಮತ್ತೆ ಮತ್ತೆ ಅದು ಖುಷಿನೇ ಬೇರೆ. ಏನೋ ಹೇಳ್ತಾರಲ್ಲ, ಯಾವಾಗಲೂ ಇರೋ ಜಾಗದಲ್ಲಿದ್ದರೆ ಆ ಖುಷಿ ಸಿಗೋದಿಲ್ಲ. ಒಂದು ಸರಿ ನಾವು ಅವರಿಂದ ದೂರ ಹೋದಾಗ ನಮಗೊಂಥರ ಖುಷಿ ಸಿಗುತ್ತಲ್ವ?
ಸಿಕ್ಕಾಪಟ್ಟೆ
ಸೊ ಆ ಥರ ಖುಷಿ ಅವ್ರಿಗೂ ಆಯಿತು. ಅದ್ರ ಜೊತೆಗೆ ಇಲ್ಲಿ ನನ್ನ ಚೈಲ್ಡ್ಹುಡ್ ಮೆಮೊರಿ ಕೂಡ ಇದೆ.
ಅಬ್ಬಬ್ಬಬ್ಬ, ಆಸ್ತಿದಂಗೆ ಮಲ್ಕೊಂಬಿಟ್ರು. ಇಲ್ಲಿ ಇವ್ರು ನಿದ್ದೆ ಹೋಯ್ತಾ ಅವರೇ.
ಇದೇ ಊರಲ್ಲೇ ನಾನು ಹುಟ್ಟಿ ಬೆಳೆದಿದ್ದರಿಂದ ನನಗೂ ಕೂಡ ಏನೋ ಒಂಥರ ಚೈಲ್ಡ್ಹುಡ್ ಮೆಮೊರಿ.
ಕೇಕ್ ಕಟ್ ಮಾಡೋದು.
ಆಮೇಲೆ ನನಗೆ ಹೆಂಗೆ ಅಂತ ಅಂದರೆ ನನ್ನ ಮಕ್ಳಿಗಾಗಿರ್ಬೋದು, ನನ್ನ ಅಮ್ಮನಿಗೆ
ಸೊ ನಾವು ಬರ್ಬೇಕಾದ್ರೆ ಕೇಕ್ ತಗೊಂಡ್ ಬಂದ್ವಲ್ಲ.
ಪ್ರೀತು, ಜಲ್ದಿ ಕರ್ಕೊಂಡು.
ಆಗಿರ್ಬೋದು, ಯಾರಿಗೇ ಆಗಲಿ ಒಂಥರ
ಅವ್ನು ನಿದ್ದೆ ಬೇರೆ ಬರ್ತಾ ಇದೆ.
ಪ್ರೀತು.
ಸರ್ಪ್ರೈಸ್ ಕೊಡಬೇಕು, ಅವ್ರಿಗೆ ಖುಷಿಗೋಸ್ಕರ ನಾನು ಏನಾದರೂ ಮಾಡಬೇಕು ಅನ್ನೋದು ನನಗೆ.
ಕೇಕ್ ಕಟ್ ಮಾಡೋಣ ನಡಿ. ಅವ್ನು ಇಲ್ಲಿ ಕೆಳಗಡೆ ಇಳಿಯೋದು ಡೌಟ್.
ಬಟ್ ನನ್ನ ಬರ್ತಡೇಗೆ ಯಾರೂ ಮಾಡೋದೇ ಇಲ್ಲ. ಅದೇನು ಬೇಜಾರಿಲ್ಲ ನನಗೆ, ಅದು ಅವ್ರವ್ರ ಗುಣಗಳಿರತ್ತಲ್ವ. ಸೊ ಕೆಲವೊಬ್ಬರಿಗೆ ಸರ್ಪ್ರೈಸ್ ಸೆಲೆಬ್ರೇಷನ್ ಅಂದರೆ ಇಷ್ಟನೇ ಆಗೋದಿಲ್ಲ, ಕೆಲವೊಬ್ಬರಿಗೆ ಈ ಸೆಲೆಬ್ರೇಷನಲ್ಲಿ ಇನ್ನೊಂದು ಇನ್ನೊಂದು ಥರ ಆಸೆ ಇರುತ್ತೆ. ಬಟ್ ನಮ್ಗೆ ಹಾಗಲ್ಲ. ನನಗೆ ಈ ಥರ ಏನಾದರೂ ಒಬ್ರಿಗೆ ಖುಷಿ ಕೊಡೋದು ಅಂತಂದರೆ ಸಿಕ್ಕಾಪಟ್ಟೆ ಒಂಥರ ಖುಷಿ ಆಗುತ್ತೆ. ನಮ್ಮ ಅಮ್ಮನಿಗೆ ಸರ್ಪ್ರೈಸ್ ಕೊಡಬೇಕು, ಪ್ರಗತಿಗೆ ಏನಾದರೂ ಸರ್ಪ್ರೈಸ್ ಆ ಥರ. ಸೊ ಇವತ್ತಿನ ದಿನ ಅಂತೂ ನಾವು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ಚಾಕುನಾ? ಚಾಕು ಆ ಬ್ಯಾಗಲ್ಲಿ.
ನಾನು ಒಂದ್ಸಲಿ ಸೆವೆಂತ್ ಸ್ಟ್ಯಾಂಡರ್ಡ್ ಹೋಗ್ಬೇಕಾದ್ರೆ ನಾನು ಫ್ರೆಂಡೆಲ್ಲ ಬೆಟ್ ಕಟ್ಟಿದ್ದು ಬೇಸಿಗೆಲಿ.
ಹ್ಞೂ ಹ್ಞೂ
ನೀವು ನಂಬಲ್ಲ ಆ್ಯಕ್ಚುಲಿ, ಎಲ್ಲಿ ಅದು ಹೊಟ್ಟೆ ಎಲ್ಲಿ ಎಲ್ಲಿ ಹೋಯ್ತು ಅಷ್ಟೊಂದು ಎಳ್ನೀರು. 15 ಎಳ್ನೀರು ಕುಡ್ದಿದ್ದೆ.
ನೀನೊಬ್ಬನೇ?
ಹಾಂ, 15 ಎಳ್ನೀರು.
ಹ್ಞೂ ಹಾಂ, ಕಾಸು ಕೊಟ್ಟಿದ್ರೆ ಕುಡಿತಾ ಇರಲಿಲ್ಲ.
ಏಕೆ ಅವಾಗೆಲ್ಲ ತುಂಬ ರೇಟ್ ಅವಾಗ, ಅಂದರೆ ಹತ್ತತ್ರ ಒಂದು 25 ಇಯರ್ಸ್ ಬ್ಯಾಕ್ ಅನ್ಕೋ.
15 ರೂಪಾಯಿ. 15 ರೂಪಾಯಿ.
ಕರೆಕ್ಟಾಗಿ ಹೇಳಿದ್ದೆ ಮಮ್ಮಿ.
ಪ್ರೀತು, ಚೆನ್ನಾಗಿದ್ಯಾ? ಕಡಲೆಪುರಿ, ಎಳ್ನೀರು, ಹಾ ಹಾ, ತೋಟ ಸುತ್ತ ಎಂಥ ಮಜಾ ಮರ ಇರೆ. ಅವನು ಫುಲ್ಲು ನಿದ್ದೆ ಬಂದ್ಬಿಟ್ಟೈತೆ. ನಮ್ಮ ಹುಡುಗಿ ಆಟ ಸಾಮಾನು ಅದು ಇದು ಬುಕ್ಕೆಲ್ಲ ಕೊಡ್ತೈತಿ ಇವಾಗ.
ನಮ್ಮ ಮಗಳಿಗೆ ತೆಂಗಿನಕಾಯಿ ಗಂಜಿ ತುಂಬ ಇಷ್ಟ ನನ್ನ ಮಗಳಿಗೆ.
ಇಲ್ಲ ಇಲ್ಲ, ಇದರಲ್ಲಿ
ಇಂಥ ಸಾಕಿಷ್ಟೇ ಹಿಂಗೆ ಇರಬೇಕು.
ಹಾ.
ಆಚೆ.
ಮನೇಲಿ ದಿನ ಕೇಳುತ್ತೆ ಎಳ್ನೀರು ತಗೊಂಬಂದಾಗ. ಅದ್ರಲ್ಲಿ ನಮ್ಮ ಮನೇಲಿ ಮಚ್ಚೆ ಇಲ್ಲ ಅಲ್ಲ, ಅದಕ್ಕೆ ತೆಗಿಯೋಕ್ಕಾಗ್ತಾ ಇರಲಿಲ್ಲ. ಪ್ರೀತು.